ಆದಾಯ ತೆರಿಗೆ ನೋಟಿಸ್ ಬರಲು ಹತ್ತು ಕಾರಣಗಳು. ನಮಸ್ಕಾರ ಸ್ನೇಹಿತರೆ, ನೀವು ಆದಾಯ ತೆರಿಗೆ ರಿಟರ್ನ್ ಫೈಲ್ ಮಾಡಿದ್ದೀರಾ ಅಥವಾ ನಿಮಗೆ ಆಯಕಟ್ಟಿಲ್ಲದ ತೆರಿಗೆ ನೋಟಿಸ್ ಬಂದಿದೆಯಾ? ಇಂದು ನಾವು ಭಾರತದಲ್ಲಿ ಯಾರಿಗೂ ಆದಾಯ ತೆರಿಗೆ ನೋಟಿಸ್ ಏಕೆ ಬರುತ್ತದೆ ಎಂಬುದನ್ನು ತಿಳಿಸಿಕೊಳ್ಳೋಣ. ನಿಮ್ಮ ಆದಾಯ ತೆರಿಗೆ ಸಂಬಂಧಿತ ಪ್ರಶ್ನೆಗಳಿಗೆ ಉತ್ತರಗಳು ಬೇಕಾ? ಹಾಗಾದರೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಆದಾಯ ತೆರಿಗೆ ನೋಟಿಸ್ ಬರಲು ಹತ್ತು ಕಾರಣಗಳು. ಕಾರಣ ಒಂದು ಆದಾಯ ಮತ್ತು ಐಟಿಆರ್ ನಡುವಿನ ವ್ಯತ್ಯಾಸ. ನಿಮ್ಮ ಆದಾಯವನ್ನು ಸರಿಯಾಗಿ ಡಿಕ್ಲೇರ್ ಮಾಡದೇ ಇದ್ದರೆ ಅಥವಾ IT ಇಲಾಖೆ ಪಾಸ್ಸಾದ ಡೇಟಾ, ಫಾರ್ಮ್ ಇಪ್ಪತ್ತಾರು ಎಎಸ್, is, ಟಿಸ್ ಮತ್ತು ನೀವು ಫೈಲ್ ಮಾಡಿರುವ ಐಟಿಆರ್ ನಡುವೆ ವ್ಯತ್ಯಾಸ ಕಂಡು ಬಂದರೆ ನಿಮಗೆ ನೋಟಿಸ್ ಬರಬಹುದು. ಕಾರಣ ಎರಡು ಆದಾಯ ತೆರಿಗೆ ರಿಟರ್ನ್ ಫೈಲ್ ಮಾಡದಿದ್ದರೆ. ನಿಮ್ಮ ಆದಾಯ ತೆರಿಗೆ ಪೇಯಬಲ್ ಆಗಿದ್ದರೂ ನೀವು ಐಟಿಆರ್ ಫೈಲ್ ಮಾಡದೇ ಇದ್ದರೆ, IT ಇಲಾಖೆ ಸೆಕ್ಷನ್ ನೂರ ನಲವತ್ತೆರಡು ಒಂದು ಅಥವಾ ನೂರ ನಲವತ್ತೆಂಟು ಅಡಿಯಲ್ಲಿ ನೋಟಿಸ್ ಕಳುಹಿಸಬಹುದು. ಕಾರಣ ಮೂರು ಹೈ ವೆಲ್ಯೂ ಟ್ರಾನ್ಸಾಕ್ಷನ್ಗಳು. ದೊಡ್ಡ ಮೊತ್ತದ ನಗದು ಠೇವಣಿ, ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಹೂಡಿಕೆ, ದುಬಾರಿ ಆಸ್ತಿಗಳ ಖರೀದಿ, ಬಹುಬೇಲಿ ಖರ್ಚುಗಳು. ನಿಮ್ಮ ಆದಾಯಕ್ಕಿಂತ ಹೆಚ್ಚಾದ ಹೈ ವೆಲ್ಯೂ ಟ್ರಾನ್ಸಕ್ಷನ್ ಮಾಡಿದರೆ, IT ಇಲಾಖೆ ಅನುಮಾನಿಸಿ ನೋಟಿಸ್ ಕಳುಹಿಸಬಹುದು. ಕಾರಣ ನಾಲ್ಕು ಟಿಡಿಎಸ್ ಕಟ್ ಆದರೂ ಆದಾಯ ಘೋಷಿಸದಿದ್ದರೆ. ನಿಮ್ಮ ಸ್ಯಾಲರಿ, ಬ್ಯಾಂಕ್ ಇಂಟರಸ್ಟ್ ಅಥವಾ ಇತರ ಆದಾಯಕ್ಕೆ ಟಿಡಿಎಸ್ ಕಟ್ ಆಗಿದೆಯಾದರೂ ನೀವು ಅದನ್ನು ಐಟಿಆರ್ನಲ್ಲಿ ಘೋಷಿಸದಿದ್ದರೆ, ಇದು ನೋಟಿಸ್ ಬರಲು ಕಾರಣವಾಗಬಹುದು. ಕಾರಣ ಐದು ತಪ್ಪಾದ ಅಥವಾ ಅಪೂರ್ಣ ಮಾಹಿತಿಯನ್ನು ನೀಡಿದರೆ. ಐಟಿಆರ್ ಭರ್ತಿಯಲ್ಲಿ ಅಕೌಂಟ್ ಡೀಟೈಲ್ಸ್ ತಪ್ಪಾಗಿ ತುಂಬಿದರೆ, ತಪ್ಪಾದ ಡಿಡಕ್ಷನ್ ಕ್ಲೇಮ್ ಮಾಡಿದರೆ, ಅಚಾನಕ್ ಆದಾಯ ಹೆಚ್ಚಿದಂತೆ ತೋರಿಸಿದರೆ, ಇವು ನಿಮ್ಮ ರಿಟರ್ನ್ ಅನ್ನು ಡಿಫೆಕ್ಟಿವ್ ಸೆಕ್ಷನ್ ನೂರ ಮೂವತ್ತೊಂಬತ್ತು ಒಂಬತ್ತು ಮಾಡಬಹುದು ಮತ್ತು ನಿಮಗೆ ನೋಟಿಸ್ ಬರಬಹುದು. ಕಾರಣ ಆರು ಹೆಚ್ಚು ಕಡಿಮೆ ವಿನಾಯಿತಿಗಳನ್ನು ಕ್ಲೇಮ್ ಮಾಡಿದರೆ. IT ಇಲಾಖೆ ನಿಮಗೆ ಕಳುಹಿಸಿದ ಆಧಾರವನ್ನು ಪರಿಶೀಲಿಸುತ್ತದೆ. ಎಂಬತ್ತು ಸಿ, ಎಂಬತ್ತು D, H R A, capital gains ಎಕ್ಸೆಂಪ್ಷನ್ಗಳು ಹೆಚ್ಚಾಗಿ ಕ್ಲೇಮ್ ಮಾಡಿದರೆ ನೋಟಿಸ್ ಬರಬಹುದು. ಕಾರಣ ಏಳು ಜಿಎಸ್ಟಿ ಮತ್ತು ಆದಾಯ ತೆರಿಗೆ ರಿಟರ್ನ್ ನಡುವಿನ ವ್ಯತ್ಯಾಸ. ನೀವು ವ್ಯವಹಾರ ಮಾಡುತ್ತಿದ್ದರೆ, ನಿಮ್ಮ ಜಿಎಸ್ಟಿ ರಿಟರ್ನ್ನಲ್ಲಿ ತೋರಿಸಿರುವ ವರಮಾನ ಮತ್ತು ಐಟಿಆರ್ ವರಮಾನ ಹೊಂದಿಕೆಯಾಗದಿದ್ದರೆ, IT ಇಲಾಖೆ ವಿಚಾರಣೆ ಮಾಡಬಹುದು. ಕಾರಣ ಎಂಟು ನೋಟು ಅಮಾನ್ಯತೆ ಸಮಯದಲ್ಲಿ ಅಥವಾ ಇತರ ಕಾಲಗಳಲ್ಲಿ ನಗದು ಠೇವಣಿ. ನಿಮ್ಮ ಬ್ಯಾಂಕ್ ಅಕೌಂಟಿನಲ್ಲಿ ಅಸಾಧಾರಣ ಮತ್ತು ಹೆಚ್ಚಿನ ನಗದು ಠೇವಣಿಗಳು ಕಂಡುಬಂದರೆ, ಅದರ ಮೂಲವನ್ನು ಪೂರಕ ದಾಖಲೆಗಳ ಮೂಲಕ ವಿವರಿಸುವಂತೆ ನೋಟಿಸ್ ಬರಬಹುದು. ಕಾರಣ ಒಂಬತ್ತು ವಿದೇಶಿ ಆದಾಯ ಅಥವಾ ಆಸ್ತಿಗಳನ್ನು ಘೋಷಿಸದಿದ್ದರೆ. ನಿಮ್ಮ ಬಳಿ ವಿದೇಶದಲ್ಲಿ ಬ್ಯಾಂಕ್ ಖಾತೆ, ಆಸ್ತಿ ಅಥವಾ ಹೂಡಿಕೆಗಳು ಇದ್ದರೆ ಮತ್ತು ನೀವು ಅದನ್ನು ಐಟಿಆರ್ನಲ್ಲಿ ಘೋಷಿಸದಿದ್ದರೆ, ಕಪ್ಪು ಹಣ ತಡೆ ಕಾಯ್ದೆ ಅಡಿಯಲ್ಲಿ ನೋಟಿಸ್ ಬರಬಹುದು. ಕಾರಣ ಹತ್ತು ಆಕಸ್ಮಿಕ ಪರಿಶೀಲನೆ, ರ್ಯಾಂಡಮ್ ಸ್ಕ್ರೂಟಿನಿ. ಕೇವಲ ಉದ್ದೇಶಿತ ಆಧಾರದ ಮೇಲೆ ಅಲ್ಲ, ಕೆಲವೊಮ್ಮೆ IT ಇಲಾಖೆ ಸೆಕ್ಷನ್ ನೂರ ನಲವತ್ಮೂರು ಎರಡು ಅಡಿಯಲ್ಲಿ ಯಾದೃಚ್ಛಿಕವಾಗಿ, ರ್ಯಾಂಡಮ್ಲಿ ಕೆಲವರನ್ನು ಪರಿಶೀಲನೆಗೆ ಆಯ್ಕೆ ಮಾಡುತ್ತದೆ.
ಹೀಗಾಗಿ ಸ್ನೇಹಿತರೆ, ಈ ಹತ್ತು ಕಾರಣಗಳಿಗಾಗಿ ಭಾರತದಲ್ಲಿ ಆಯಕಟ್ಟಿಲ್ಲದ ಆದಾಯ ತೆರಿಗೆ ನೋಟಿಸ್ ಬರಬಹುದು. ನಿಮಗೆ ಈ ಮಾಹಿತಿ ಉಪಯುಕ್ತವಾಯಿತಾ? ಹಾಗಾದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ ಆಯಬೇಡಿ. ಇನ್ನು ಯಾವುದೇ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ, ನಾವು ಉತ್ತರ ಕೊಡ್ತೀವಿ.